Hi, welcome back to Shashikala YouTube channel. ನಾ ಮಾಡ್ತಾರೋ ರೆಸಿಪಿ ಬಂದ್ಬಿಟ್ಟು ದೋಸೆ. ದೋಸೆಗೆ ಯಾವ ಥರ ನೆನೆಡ್ಬೇಕು ತೋರಿಸ್ತೀವಿ ಬನ್ನಿ.
ನೋಡ್ರಿ, 2 ಬಟ್ಲ ಅಕ್ಕಿ ತಗೊಂಡಿದ್ದೀನಿ, 2 ಮುಟ್ಟಿಗೆ ಅವಲಕ್ಕಿ ತಗೊಂಡಿದ್ದೀನಿ, 2 ಮುಟ್ಟಿಗೆ ಉದ್ದಿನ ಕಾಳು ತಗೊಂಡಿದ್ದೀನಿ, ಅರ್ಧ ಸ್ಪೂನ್ ಮೆಂತ್ಯ ತಗೊಂಡಿದ್ದೀನಿ. ಇಷ್ಟು ದೋಸೆ ಮಾಡಕ್ ಪದಾರ್ಥ ಇಷ್ಟು ಬೇಕು ನೋಡ್ರಿ. ನೋಡ್ರಿ, ಅಕ್ಕಿ ಇದಕ್ಕೆ ಹಾಕಿದ್ದೀನಿ. ಮತ್ತೆ ಇವೆಲ್ಲ ಇದು ಒಂದೇ ಅದಕ್ಕೆ ಸೇರಿಸ್ಕೊಂಡು ತೊಳೆಯಮ್ರಿ. ಮೆಂತ್ಯ ಇದು ಉದ್ದಿನ ಬ್ಯಾಳಿ ಒಂದೇ ಅದಕ್ಕೆ ಹಾಕಿ ತೊಳಿಬೇಕು.
ಉದ್ದಿನಬೇಳೆ.
ಅವಲಕ್ಕಿ ರುಬ್ಲಕ್ ಇದು ಸ್ಟಾರ್ಟ್ ಮಾಡ್ತೀವಲ್ರಿ, ಅವಾಗ ಒಂದು 5 ನಿಮಿಷ ಇರ್ಲಕ್ ತೊಳ್ಕೊಬೇಕು ನೋಡ್ರಿ. ಅವಲಕ್ಕಿ ತೊಳ್ಕೊಂಡು ಹಾಕೋಬೇಕು.
ನೋಡ್ರಿ, 4 ಅವರ್ ನೆನೆ ಇಕ್ಕಿದೀವಿ ಅಕ್ಕಿ. ಇವಾಗ ರುಬ್ಕೋತಾ ಇದೀವಿ ನೋಡ್ರಿ. ನೋಡ್ರಿ, ಇಷ್ಟು ನೈಸಾಗಿ ರುಬ್ಕೊಂಡಿದೀವಿ. ಇದೇ ಥರ ರುಬ್ಕೋಬೇಕು. ಈ ಥರ ನೈಸಾಗಿ ರುಬ್ಕೊಂಡಿದೀವಿ.
ನೋಡ್ರಿ, ಅಕ್ಕಿ ರುಬ್ಬಿದಾಯ್ತು. ಈಗ ಮುಚ್ಚಿಟ್ಬಿಟ್ಟು ಬೆಳಗ್ಗೆ ಎದ್ದು ನೋಡಮ್ರಿ, ಹಿಟ್ಟು ಉಬ್ಬುತ್ತದ ನೋಡ್ರಿ. ದೋಸೆ ಮಾಡಮ್ರಿ ನಾಳೆ ಬೆಳಗ್ಗೆ. ನೋಡ್ರಿ, ರಾತ್ರಿಯಲ್ಲಿ ಹಿಟ್ಟು ರುಬ್ಬಿಟ್ಟಿದ್ದೇವಲ್ಲ, ಇವಾಗ ನೋಡಮ್ ಬರ್ರಿ. ನೋಡ್ರಿ, ಈ ತರ ಆಗಿದೆ, ಉಬ್ಬಿದೆ ನೋಡ್ರಿ ಹಿಟ್ಟು ಚೆನ್ನಾಗಿ ಆಯ್ತು. ಈಗ ಮಿಕ್ಸ್ ಮಾಡ್ಕೊಂಬ್ರಿ. ಈಗ ನೋಡ್ರಿ, ನೋಡ್ತಾ ಇದ್ದಿರ್ಬೋದು ಎಷ್ಟು ಚೆನ್ನಾಗಿ ಹುಳಿ ಬಂದಿದೆ ಅದು. ಈಗ ನೋಡ್ರಿ, ಉಪ್ಪು ಸ್ವಲ್ಪ ಸೋಡಾ ಕಲಸ್ಕೊಂಬ್ರಿ. ಸ್ವಲ್ಪ ಸೋಡಾ ಕಲಸ್ ಹಾಕ್ತೀನಿ, ಒಂದು ಚಿಟಿಕೆ ಅಷ್ಟು. ಸ್ವಲ್ಪ ಉಪ್ಪು ಹಾಕ್ತೀನಿ.
ಮಿಕ್ಸ್ ಮಾಡ್ಕೋಬೇಕು.
ನೋಡ್ಕೊಂಡು ಕಲಸ್ಗಾರಿ ಉಪ್ಪು ನೀವು. ತುಪ್ಪ ಎಣ್ಣೆ ಹಾಕ್ಬೇಕು. ಸಟ್ ದೋಸೆ.
ಇದ್ರ ಮೇಲೆ ಆನಿಯನ್ನು ಹಾಕೋಬೋದ್ರಿ.
ಕ್ಯಾರೆಟು, ಆನಿಯನ್ನು, ಮತ್ತೆ ಇದು
ಪಲಾವ್ ಐಟಮ್.
ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕ್ಬೋದು. ನೋಡ್ರಿ, ಎಷ್ಟು ಚೆನ್ನಾಗಿ ಬಂದೈತೆ ಸಟ್ ದೋಸೆ. ಯಾವಾಗನ ಬಟ್ಲ, 3 ಬಟ್ಲ ಅಕ್ಕಿ, ಒಂದು ಗ್ಲಾಸ್ ಚಿಕ್ಕ ಗ್ಲಾಸಲ್ಲಿ ಉದ್ದಿನ ಬ್ಯಾಳಿ, ಇದು 2 ಮುಟ್ಟಿಗೆ ಅವಲಕ್ಕಿ ಹಾಕ್ರಿ. ಈ ತರ ಬರುತ್ತೆ. ಮೆಂತೆ 1 ಸ್ಪೂನ್ ಮೆಂತೆ.
ಎಷ್ಟು ಚೆನ್ನಾಗಿ ಬರ್ತದ ಅಂದ್ರೆ ಸೂಪರ್ ಆಗಿ ಬರುತ್ತೆ ದೋಸೆ. ಹೋಟ್ಲ್ದಾಗ ಬಂದಂಗೆ ಬರುತ್ತೆ ನೋಡಿ.
ಸೆಟ್ ದೋಸೆ.
ಸೆಟ್ ದೋಸೆ ನೋಡ್ರಿ, ದೋಸೆ ರೆಡಿ ಆಯ್ತು. ಎಷ್ಟು ಚೆನ್ನಾಗಿ ಬಂದೈತೆ ನೋಡ್ರಿ ಸೆಟ್ ದೋಸೆ. ನೋಡ್ರಿ ಈಗ ಹಿಂದ ಮುಂದೆ ಎಷ್ಟು ಚೆನ್ನಾಗಿ ಬಂದೈತೆ ನೋಡಿ, ಎಷ್ಟು ಮೆತ್ತಾಗಿ ಬಂದೈತೆ ನೋಡ್ರಿ. ಅದಕ್ಕೆ ದೋಸೆಗೆ ಏನೇನು ಮಾಡ್ಕೊಂಡಿವಿ ಅಂದ್ರೆ ಆಲೂಗಡ್ಡೆ ಪಲ್ಯ ಮಾಡಿದ್ದೀವಿ, ಸಂಗ ಚಟ್ನಿ ಮಾಡ್ಕೊಂಡಿದ್ದೀವಿ, ಕಡಲೆ ಬೀಜ ಚಟ್ನಿ ಮಾಡ್ಕೊಂಡಿದ್ದೀವಿ. ನೋಡ್ರಿ, ಟೇಸ್ಟ್ ಮಾಡಮ್ ಬರ್ರಿ.
ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.